ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲ. ಇವತ್ತು ಒಂದು ಅದ್ಧೂರಿಯಾದ ಕಾರ್ಯಕ್ರಮ ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿ ಮಾಡಿದ್ರು. ಈಗ ಭೋಜನ ಕೂಟ ನಡೀತಾ ಇದೆ. ಎಲ್ಲರಿಗೂ ಈ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಇದೆಲ್ಲ ನನ್ನ ಕಾರ್ಯಕರ್ತರು, ಅಂದ್ರೆ ನಮ್ಮವರು, ಅವರು ಅದೇ ರೀತಿ ಮಾಡಿಕೊಡ್ಬೇಕು ಅಂತ ನಮ್ಮ ಆಸೆ ಅಷ್ಟೇ.
ಇದೇ ಸಂದರ್ಭದಲ್ಲಿ ಇತಿಹಾಸ ನಿರ್ಮಾಣ ಆಗ್ತಾ ಇದೆ.
ಹೌದು, ಬಹಳ ದೊಡ್ಡ ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ನಮ್ಮ ಪ್ರಧಾನಮಂತ್ರಿಗೆ ಪರ ಶ್ರೀರಾಮನು ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ಅವ್ರಿಗೆ ಐಶ್ವರ್ಯದ ಮೇಲೆ ಏನು ಇದಿಲ್ಲ, ವ್ಯಾಮೋಹ ಇಲ್ಲ. ಆದರೂ ನಮ್ಮ ಆ ಐಶ್ವರ್ಯನ ತಗೊಂಡು ಜನರಿಗೆ ಹಂಚ್ತಾರೆ ಅವರು. ನಮ್ಮ ಪ್ರಧಾನ.
ಇವತ್ತು ಸಿದ್ದರಾಮಯ್ಯವರು ಕೂಡ ಅಯೋಧ್ಯೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಮನ ಪರಿವರ್ತನೆ ಆಗದೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಿದ್ದರಾಮಣ್ಣ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಅವರು ಯಾವಾಗಲೂ ಈ ಸಲ ನಾನು ಹೋಗ್ತೀನಿ ರಾಮ ಜನ್ಮಭೂಮಿಗೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ ಆಗುತ್ತೆ. ಸಿದ್ದರಾಮಣ್ಣ ಹೋಗಿ ಬರಲಿ, ಯಾಕಂದ್ರೆ ಸಿದ್ಧ ರಾಮ ಅಂತಿದೆ ನೋಡಿ, ಅದಕ್ಕೆ ಅವ್ರು ಹೋಗೇಬೇಕು.